ನೀವಿನ್ನೂ ನಿಮ್ಮ ಡೈಮಂಡ್ ಕನ್ನಡ ಟಿವಿಗೆ ಸಬ್ಸ್ಕ್ರೈಬ್ ಆಗಿಲ್ಲವೇ? ಹಾಗಿದ್ದರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ.
ನಮ್ಮ ಎಲ್ಲ ವಿಡಿಯೋಸ್ಗಳನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.
ಮಂಡ್ಯ ನಗರದ ಪ್ರವಾಸಿ ಮಂದಿರದಲ್ಲಿ ಮಾದಿಗ ಹೋರಾಟ ಮೀಸಲಾತಿ ಕುರಿತು ಪತ್ರಿಕಾಗೋಷ್ಠಿ ಏರ್ಪಡಿಸಲಾಯಿತು. ಇನ್ನು ಕೇಂದ್ರದ ಮಾಜಿ ಸಚಿವರಾದ ಎ. ನಾರಾಯಣಸ್ವಾಮಿರವರು ಹಾಗೂ ಮಾಜಿ ಉಪಮುಖ್ಯಮಂತ್ರಿಗಳು, ಹಾಲಿ ಸಂಸದರಾದ ಚಿತ್ರದುರ್ಗದ ಶ್ರೀ ಗೋವಿಂದ ಕಾರಜೋಳರವರು ಮಾತನಾಡಿದರು. ನಂತರ ಮಾತನಾಡಿದ ಅವರು, ರಾಜ್ಯ ಕಾಂಗ್ರೆಸ್ ಚುನಾವಣೆ ಪ್ರಣಾಳಿಕೆಯಲ್ಲಿ ನೀಡಿದ್ದ ಆಶ್ವಾಸನೆಯಂತೆ ಮಾದಿಗರ ಒಳ ಮೀಸಲಾತಿ ಜಾರಿಗೊಳಿಸಬೇಕು. ಮೀನಾಮೇಷ ಎಣಿಸುತ್ತಿರುವುದು ಖಂಡಿಸಿ ಆಗಸ್ಟ್ 1ರಂದು ರಾಜ್ಯಾದ್ಯಂತ ಎಲ್ಲ ಜಿಲ್ಲಾ ತಾಲೂಕು ಕೇಂದ್ರಗಳಲ್ಲಿ ಪ್ರತಿಭಟನೆ ನಡೆಸಲು ನಿರ್ಧರಿಸುವುದಾಗಿ ಸಂಸದ ಗೋವಿಂದ ಕಾರಜೋಳರವರು ತಿಳಿಸಿದರು. ಮಂಡ್ಯ ನಗರದ ಪ್ರವಾಸಿ ಮಂದಿರದಲ್ಲಿ ಸುದ್ದಿಗೋಷ್ಠಿ ಏರ್ಪಡಿಸಿ ಮಾತನಾಡಿದ ಅವರು, ಒಳ ಮೀಸಲಾತಿ ಭರವಸೆ ನೀಡಿ ಅಧಿಕಾರಕ್ಕೆ ಬಂದಿರುವ ರಾಜ್ಯ ಕಾಂಗ್ರೆಸ್ ಸರ್ಕಾರ ಇದುವರೆಗೂ ಒಳ ಮೀಸಲಾತಿ ಜಾರಿಗೊಳಿಸಲು ಹಿಂದೇಟು ಹಾಕುತ್ತಿದೆ. ಹಾಗಾಗಿ ಸರ್ಕಾರದ ವಿಳಂಬ ಧೋರಣೆ ಖಂಡಿಸಿ ಆಗಸ್ಟ್ 1ರಂದು ರಾಜ್ಯಾದ್ಯಂತ ಮಾದಿಗ ಸಮುದಾಯ ಹೋರಾಟಕ್ಕೆ ಮುಂದಾಗಿದೆ. 2005ರಲ್ಲಿ ಆಂಧ್ರ ಸರ್ಕಾರ ಒಳ ಮೀಸಲಾತಿಗೆ ಜಾರಿಗೆ ತಂದಿತ್ತು. ನಂತರ ಆಯಾ ರಾಜ್ಯಗಳ ಒಳ ಮೀಸಲಾತಿಯನ್ನು ಕಾಲಕ್ಕೆ ತಕ್ಕಂತೆ ಜಾರಿ ಮಾಡಬೇಕೆಂದು ಸುಪ್ರೀಂ ಕೋರ್ಟ್ ಆದೇಶ ನೀಡಿದೆ. ಆದರೆ ರಾಜ್ಯ ಸರ್ಕಾರ ಒಳ ಮೀಸಲಾತಿ ಜಾರಿಗೆ ಮುಂದಾಗಿಲ್ಲ. ಈ ಕಾರಣಕ್ಕೆ ಹೋರಾಟ ನಡೆಸಲಾಗುತ್ತಿದೆ. ನಂತರ ದಿನಗಳಲ್ಲಿ ಮಾದಿಗರ ಒಳ ಮೀಸಲಾತಿಗಾಗಿ ರಾಜ್ಯಾದ್ಯಂತ ಅಸಹಕಾರ ಚಳವಳಿ ಆರಂಭಿಸಲಾಗುವುದು ಎಂದು ತಿಳಿಸಿದರು. ಇನ್ನು ಮೈಸೂರು ಜಿಲ್ಲಾ ಉಸ್ತುವಾರಿ ಸಚಿವ ಡಾಕ್ಟರ್ ಎಚ್.ಸಿ. ಮಹದೇವಪ್ಪರವರು 3 ತಿಂಗಳೊಳಗೆ ಮೀಸಲಾತಿ ಜಾರಿಗೊಳಿಸದಿದ್ದರೆ ಸಚಿವ ಸ್ಥಾನಕ್ಕೆ ರಾಜೀನಾಮೆ ನೀಡುವೆ ಎಂದಿದ್ದರು. ಆದರೆ ಈಗ ಅವರು ಸ್ಥಾನಕ್ಕೆ ರಾಜೀನಾಮೆ ನೀಡಿ ನಮ್ಮೊಂದಿಗೆ ಚಳವಳಿಯಲ್ಲಿ ಪಾಲ್ಗೊಳ್ಳಬೇಕು. ಒಳ ಮೀಸಲಾತಿ ಜಾರಿಗೆ ಮೀನಾಮೇಷ ಎಣಿಸುತ್ತಿರುವ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ನಮ್ಮದು ನುಡಿದಂತೆ ನಡೆದುಕೊಳ್ಳುವ ಸರ್ಕಾರ ಎಂದು ಹೇಳುತ್ತಾರೆ. ಆದರೆ ಪ್ರಶ್ನಿಸಿದ ಗೋವಿಂದ ಕಾರಜೋಳರವರು, ಒಳ ಮೀಸಲಾತಿ ಲಂಬಾಣಿ, ಬೋವಿ, ಕೊರಮ, ಕೊರಚ ಸಮುದಾಯಗಳ ಮೀಸಲಾತಿಗೆ ಯಾವುದೇ ತೊಡಕಿಲ್ಲ ಎಂದು ಗೋವಿಂದ ಕಾರಜೋಳ ತಿಳಿಸಿದರು. ಇನ್ನು ಕೇಂದ್ರದ ಮಾಜಿ ಸಚಿವರಾದ ಎ. ನಾರಾಯಣಸ್ವಾಮಿರವರು ಮಾತನಾಡಿ, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಅನೇಕ ಬಾರಿ ಹಿಂದುಳಿದ ಶೋಷಿತ ವರ್ಗಗಳ ನೇತಾರ ಎಂದು ಕರೆಸಿಕೊಳ್ಳುತ್ತಾರೆ. ಚುನಾವಣೆ ಸಂದರ್ಭದಲ್ಲಿ ಮಾದಿಗರ ಒಳ ಮೀಸಲಾತಿ ಭರವಸೆ ನೀಡಿದ್ದರು. ಆದರೆ ಇವರಾಗಲಿ ಈ ಸಂಪುಟದ ಇತರರಿಗಾಗಲಿ ಯಾರೂ ಒಳ ಮೀಸಲಾತಿ ಬಗ್ಗೆ ಚರ್ಚೆ ಮಾಡುತ್ತಿಲ್ಲ. ಈ ಹಿನ್ನೆಲೆಯಲ್ಲಿ ಆಗಸ್ಟ್ 1ರಂದು ರಾಜ್ಯಾದ್ಯಂತ ಪ್ರತಿಭಟನೆ ನಡೆಸಲಾಗುವುದು.
ಅಂತೇಳಿ ಹೋರಾಟವನ್ನು ಪ್ರಾರಂಭ ಮಾಡಿದ್ರು.
ಸರ್ಕಾರ ಮನ್ನಣೆ ಕೊಡದಿದ್ದರೆ ಆಗಸ್ಟ್ 16ರ ನಂತರ ಉಗ್ರವಾದ ಅಸಹಕಾರ ಚಳವಳಿ ನಡೆಸಲಾಗುವುದು.
ಎಸ್.ಎಂ. ಕೃಷ್ಣ ಅವರು ಮುಖ್ಯಮಂತ್ರಿ ಇದ್ದಂಥ ಕಾಲದಲ್ಲಿ ಹೋರಾಟ ಬಹಳ ತೀವ್ರಗೊಂಡಿತು.
ಮುಂದಿನ ದಿನಗಳಲ್ಲಿ ಸರ್ಕಾರಿ ಕಚೇರಿಗಳಲ್ಲಿ ಬಂದ್ ಮಾಡಿಸಲಾಗುವುದು ಎಂದು ತಿಳಿಸಿದರು. ಇನ್ನು ಸುದ್ದಿಗೋಷ್ಠಿಯಲ್ಲಿ ಆದಿಜಾಂಬವ ಜಿಲ್ಲಾಧ್ಯಕ್ಷರಾದಂಥ ಕನ್ಲಿ ಪುಟ್ಟಸ್ವಾಮಿರವರು, ಮಂಡ್ಯ ಕಾರ್ಯನಿರತ ಪತ್ರಕರ್ತರ ಜಿಲ್ಲಾಧ್ಯಕ್ಷರು ಹಾಗೂ ಬಿಜೆಪಿ ಉಪಾಧ್ಯಕ್ಷರಾದಂಥ ಬಿ ಕೃಷ್ಣರವರು, ಮಾದಿಗ ಒಳ ಮೀಸಲಾತಿ ಸಮಿತಿ ಅಧ್ಯಕ್ಷರಾದಂಥ ಸಿ.ಕೆ. ಪಾಪಯ್ಯನವರು, ಇನ್ನು ಹೋರಾಟ ಸಮಿತಿ ಅಧ್ಯಕ್ಷರಾದಂಥ ಶ್ರೀ ಅನ್ನದಾನಿರವರು, ಶಿವಕುಮಾರ್ ಅವರು, ಎಂ.ಬಿ. ರಮೇಶ್ರವರು, ವೆಂಕಟೇಶ್ ನಾಯಕರವರು, ಶಿವಕುಮಾರ್ ಆರಾಧ್ಯರವರು, ಮಹಾಂತೇಶ್, ಮಾಜಿ ನಗರಸಭಾ ಸದಸ್ಯರಾದಂಥ ಪ್ರಸನ್ನರವರು, ಶಿವಕುಮಾರ್ ಶಿವಲಿಂಗಯ್ಯ ಸೇರಿದಂತೆ ಇತರರು ಭಾಗಿಯಾಗಿದ್ದರು. ಈ ಕುರಿತು ಡೈಮಂಡ್ ಟಿವಿ ವರದಿ, ಮಂಡ್ಯ.
ವರದಿ ಬಂದ ನಂತರ ಕಾರಣಾಂತರದಿಂದ ಅದನ್ನು ಕೂಡಲೇ ಎಕ್ಸೆಪ್ಟ್ ಮಾಡಲಿಕ್ಕೆ ಆಗಲಿಲ್ಲ. ಸಿದ್ದರಾಮಯ್ಯನವರು, ಡಿ.ಕೆ. ಶಿವಕುಮಾರ್ ಅವರು, ಮಲ್ಲಿಕಾರ್ಜುನ ಖರ್ಗೆ ಅವರು, ಕಾಂಗ್ರೆಸ್ನವರು ಎಲ್ಲರೂ ಸೇರಿ 2013ರೊಳಗೆ ಬಿಜೆಪಿಯವರು ಮಾದಿಗರಿಗೆ ಒಳ ಮೀಸಲಾತಿ ಕೊಟ್ಟಿಲ್ಲ, SC ಒಳಗೆ ಒಳ ಮೀಸಲಾತಿ ಕೊಟ್ಟಿಲ್ಲ ಅಂಥೇಳಿ ಪ್ರಣಾಳಿಕೆ ಒಳಗೆ ಸೇರಿಸಿ ನಾವು ನಮಗೆ ಅಧಿಕಾರ ಕೊಡಿ, ನಾವು ಒಳ ಮೀಸಲಾತಿ ಕೊಡ್ತೀವಿ ಅಂತ ಹೇಳಿದ್ರು. 2013ರಲ್ಲಿ ಒಳ ಮೀಸಲಾತಿ ಹೆಸರಿನಿಂದ ಅಧಿಕಾರಕ್ಕೆ ಬಂದಂಥ ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯನವ್ರ ಸರ್ಕಾರ 5 ವರ್ಷಗಳ ಕಾಲ ಒಳ ಮೀಸಲಾತಿಯನ್ನು ಜಾರಿ ಮಾಡಲಿಲ್ಲ. 2018ರಲ್ಲಿ ಸಿದ್ದರಾಮಯ್ಯನವ್ರ ಸರ್ಕಾರ ಸೋತ ಮೇಲೆ ಸಿದ್ದರಾಮಯ್ಯನವರು ಹೇಳಿದರು, ಈ ರಾಜ್ಯದಲ್ಲಿ ಲೆಫ್ಟ್ನವರು ಒಳ ಮೀಸಲಾತಿ ಕಾರಣ ಕೋರ್ಟ್ ಹಾಕಲಿಲ್ಲ, ಅದಕ್ಕಾಗಿ ನನ್ನ ಸರ್ಕಾರ ಸೋತು ಅಂತೇಳಿ ಸೋನಿಯಾ ಗಾಂಧಿ ಅವ್ರಿಗೂ ಹೇಳಿದರು, ಪ್ರೆಸ್ ಮೀಟ್ ಮಾಡಿ ಹೇಳಿದ್ರು, ವರದಿ ಕೂಡ ಕಾಂಗ್ರೆಸ್ ಹೈಕಮಾಂಡಿಗೆ ಕಳಿಸಿದ್ರು. ಅದಾದ ನಂತರ ನಮ್ಮ ಸರ್ಕಾರ ಬಂದ ಮೇಲೆ ಒಳ ಮೀಸಲಾತಿ ಕೊಡಬೇಕು ಅಂತೇಳಿ ಎಲ್ಲ ಸಮುದಾಯಗಳ ಜೊತೆಯಲ್ಲಿ ಸಮಾಲೋಚನೆ ಮಾಡಿ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಅವರಿದ್ದಾಗ ಮೀಸಲಾತಿಯನ್ನು 15% ಇದ್ದಿದ್ದನ್ನು 17%ಗೆ ಹೆಚ್ಚಿಸಿ ಮಾಧುಸ್ವಾಮಿಯವರ ನೇತೃತ್ವದಲ್ಲಿ ಕಮಿಟಿ ಮಾಡಿ, ಕಮಿಟಿ ನಾನು ಸದಸ್ಯರು ನಾನು ಇದ್ದೆ, ಡಾಕ್ಟರ್ ಸುಧಾಕರ್ ಇದ್ದರು, ಪ್ರಭು ಚವ್ಹಾಣ್ ಇದ್ದರು, ಅಂಗಾರ್ ಅವರು ಇದ್ದರು. ನಾವೆಲ್ಲರೂ ಸೇರಿ ವರದಿಯನ್ನು ಕೊಟ್ಟಾಗ ಮಾದಿಗರಿಗೆ 6%. ನಾವು ಇಡೀ ರಾಜ್ಯದಲ್ಲಿ ಅಸ್ಪೃಶ್ಯರು DC ಕಚೇರಿಗಳ ಮುಂದೆ ಪ್ರತಿಭಟನೆಯನ್ನು ಮಾಡ್ತೀವಿ, ಸರ್ಕಾರದ ಮೇಲೆ ಒತ್ತಡ ಹಾಕ್ತೀವಿ. ಕೂಡಲೇ ಒಳ ಮೀಸಲಾತಿ ಜಾರಿ ಆಗಬೇಕು. ಆಗದೆ ಹೋದ್ರೆ 11ನೇ ತಾರೀಕಿಗೆ ಅಧಿವೇಶನ ಪ್ರಾರಂಭ ಆಗ್ತದೆ. ಅದಾದ ನಂತರ 16ನೇ ತಾರೀಕಿನಿಂದ ನಾವು ಹೋರಾಟವನ್ನು ತೀವ್ರಗೊಳಿಸ್ತೇವೆ. ಯಾವುದೇ ಕಾರಣಕ್ಕೂ ಈ ಸರ್ಕಾರವನ್ನು ಆಡಳಿತ ಮಾಡಲಿಕ್ಕೆ ಬಿಡೋದಿಲ್ಲ ಅಂತಕ್ಕಂಥ ಎಚ್ಚರಿಕೆಯನ್ನು ಸಿದ್ದರಾಮಯ್ಯನವ್ರ ಸರ್ಕಾರಕ್ಕೆ ಕೊಡಲಿಕ್ಕೆ ಬಯಸ್ತೇನೆ. ನಾರಾಯಣ ಸ್ವಾಮಿ ಅವರು ಇನ್ನೂ ಹೆಚ್ಚಿನ ವಿವರಗಳನ್ನು ನೀಡ್ತಾರೆ. ಬನ್ನಿ ಈ ಕಡೆ.
ಈಗಾಗಲೇ ಕರ್ನಾಟಕ ರಾಜ್ಯದಲ್ಲಿ ಒಳ ಮೀಸಲಾತಿಯ ಬಗ್ಗೆ ಈ ರಾಜ್ಯದ ಮುಖ್ಯಮಂತ್ರಿಗಳು ನಾಗಮೋಹನ್ ದಾಸ್ ಅವರ ಏಕಸದಸ್ಯ ಪೀಠವನ್ನು ಆಯೋಗವನ್ನು ರಚನೆ ಮಾಡಿ ವರದಿಯನ್ನು ಪಡೆದಿದ್ದರು. ವರದಿಯನ್ನು ಕೊಡುವ ಜಾತಿ ಗಣತಿಯ ಸಮಯದಲ್ಲಿ ಅನೇಕ ಗೊಂದಲಗಳು ಈ ರಾಜ್ಯದಲ್ಲಿ ಆಗಿತ್ತು. ಅನೇಕರಿಗೆ ಗೊತ್ತಿಲ್ಲದ ವಿಚಾರ ಏನಂತ ಹೇಳಿದ್ರೆ, ತಮ್ಮ ಮಾಧ್ಯಮ ಮುಖಾಂತರ ಹೇಳಕ್ಕೆ ಇಷ್ಟಪಡ್ತಾನೆ. ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟು ಹಿಂದುಳುವಿಕೆಯ ಆಧಾರದ ಮೇಲೆ ಯಾವ ಶೋಷಿತ ವರ್ಗ, ಶೋಷಿತ ಸಮಾಜ ಮುಖ್ಯವಾಹಿನಿಗೆ ಬರೋಕ್ಕಾಗಲಿಲ್ಲ, ಯಾವ ವರ್ಗ 77 ವರ್ಷಗಳಲ್ಲಿ ಶೈಕ್ಷಣಿಕವಾಗಿ ಸಾಮಾಜಿಕವಾಗಿ ಹಿಂದುಳಿದಿದೆ, ಯಾವ ವರ್ಗಕ್ಕೆ ಸರ್ಕಾರಿ ಆರ್ಟಿಕಲ್ 341 ಅಮೆಂಡ್ಮೆಂಟ್ ಆಗಲೇಬೇಕಾಗಿದೆ, ಯಾವ ಜಡ್ಜಸ್ ಈ ದೇಶದ ಎಲ್ಲ ದಲಿತರು ಪರಿಶಿಷ್ಟ ಜಾತಿಗೆ ಸೇರಿದ್ರು ಹೋಮೋಜಿನಿಯಸ್ ಅಂತ ಪದವನ್ನು ಉಪಯೋಗವನ್ನು ಮಾಡಿ ಒಳ ಮೀಸಲಾತಿ ಕೊಡೋಕ್ಕಾಗೋದಿಲ್ಲ ಅಂತೇಳಿ ವಿರುದ್ಧವಾದ ತೀರ್ಪನ್ನು ಕೊಟ್ಟಿದ್ದರು. 2020ರಲ್ಲಿ ಅರವಿಂದ್ ಮಿಶ್ರಾ ಅವರ ಜಡ್ಜ್ಮೆಂಟು ಈ ದೇಶದ ಪರಿಶಿಷ್ಟ ಜಾತಿಯವರು ಹೋಮೋಜಿನಿಯಸ್ ಅಲ್ಲ, ಹೆಟ್ರೋಜಿನಿಯಸ್, ಆರ್ಟಿಕಲ್ 341 ಅಮೆಂಡ್ಮೆಂಟ್ ಅವಶ್ಯಕತೆ ಇಲ್ಲ, ಒಳ ಮೀಸಲಾತಿಯನ್ನು ಜಾರಿ ಮಾಡುವ ಅಧಿಕಾರ ಈ ದೇಶದ ಎಲ್ಲ ರಾಜ್ಯಗಳಿಗೆ ಇದೆ ಅಂತೇಳಿ ಆಗಸ್ಟ್ 1ಕ್ಕೆ ಒಂದು ವರ್ಷ ಆಗ್ತದೆ. ಇವೆಲ್ಲ ಗೊಂದಲಗಳ ಮಧ್ಯೆ ಈ ರಾಜ್ಯದ ಮುಖ್ಯಮಂತ್ರಿಗಳ ನಾವು ನಡೆಯನ್ನು ನೋಡಿದಾಗ, ಯಾವ ಮುಖ್ಯಮಂತ್ರಿ ನನ್ನನ್ನು ಈ ರಾಜ್ಯದಲ್ಲಿ ಮುಖ್ಯಮಂತ್ರಿ ಮಾಡಿದರೆ ಹಿಂದುಳಿದವರುಗಳ ರಕ್ಷಕನಾಗಿದ್ದೇನೆ, ಹಿಂದುಳಿದವರಿಗೆ ಕಾಂತರಾಜು ಆಯೋಗದ ವರದಿಯನ್ನ ಮನ್ನಣೆ ಮಾಡೋದ್ರ ಮುಖಾಂತರ ನ್ಯಾಯ ಕೊಡಿಸ್ತೇನೆ, ಒಂದು ಗಟ್ಟಿ ಧ್ವನಿಯಾಗಿ ಏನು ಹೇಳ್ತಾ ಇದ್ರು, ಏಕಾಏಕಿಯಾಗಿ ಒಂದು ವರ್ಗ ವಿರೋಧ ಮಾಡಿದ ತಕ್ಷಣ ತಮ್ಮ ದೆಹಲಿಯಿಂದ ಹಿಂದುಳಿದ ವರ್ಗದ ಆಯೋಗವನ್ನ ಯಾವುದೇ ಕಾರಣಕ್ಕೂ ಜಾರಿ ಮಾಡಬಾರ್ದು ಅಂತ ಹೇಳಿದಾಗ, ಯಾವ ಮುಖ್ಯಮಂತ್ರಿಯನ್ನ ನಂಬಿದ್ದು ಹಿಂದುಳಿದವರು ಕಾಂತರಾಜು ವರದಿಯನ್ನ ಕಸದ ಬುಟ್ಟಿಗೆ ಹಾಕದಂತ ಮುಖ್ಯಮಂತ್ರಿಯ ನಡೆಯ ಬಗ್ಗೆ ಅನುಮಾನ ಬಂದಿದೆ. ಈ ರಾಜ್ಯದ ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್ ಚುನಾವಣೆಗಳಲ್ಲಿ ಹಿಂದುಳಿದ ವರ್ಗಕ್ಕೆ ಮೀಸಲಾತಿಯನ್ನು ನಿಗದಿ ಮಾಡದೆ 5 ವರ್ಷಗಳಿಂದ ಜಿಲ್ಲಾ ಪಂಚಾಯತ್ ಚುನಾವಣೆ ಈ ರಾಜ್ಯದ ಮುಖ್ಯಮಂತ್ರಿ ನಡೆಸಲಿಲ್ಲ.
ಇದರ ಜೊತೆಗೆ ಈ ರಾಜ್ಯದ ಸಮಾಜ ಕಲ್ಯಾಣ ಮಂತ್ರಿಗಳು, ಜಿಲ್ಲಾ ಮಂತ್ರಿಗಳು ಬೆಳಗಾವಿಯಲ್ಲಿ ಬಂದು 3 ತಿಂಗಳಲ್ಲಿ ಒಳ ಮೀಸಲಾತಿ ಜಾರಿ ಮಾಡಲಿಲ್ಲ ಅಂದರೆ ನಾನು ಅಧಿಕಾರದಲ್ಲಿ ಇರೋದಿಲ್ಲ ಅಂತ ಪದವನ್ನು ಈ ರಾಜ್ಯದ ಸಮಾಜ ಕಲ್ಯಾಣ ಮಂತ್ರಿ ಮಾದೇಗೌಡರು ಹೇಳಿದ್ದರು. ಈ ಮಧ್ಯೆ ಮಾದಿಗರಿಗೆ ಒಳ ಮೀಸಲಾತಿಗೆ ಹೋರಾಟ ಮಾಡಿದವರು ಮಾದಿಗ ಸಮಾಜದವರು. ಎಲ್ಲೋ ಅನುಮಾನ ಬರ್ತಾ ಇದೆ, ಈ ರಾಜ್ಯದ ಮುಖ್ಯಮಂತ್ರಿ ಮತ್ತೆ ಗೊಂದಲ ಸೃಷ್ಟಿ ಮಾಡಿ ಒಳ ಮೀಸಲಾತಿ ಜಾರಿ ಆಗುವುದಿಲ್ಲ ಅಂತೇಳಿ. ಈ ದಿಕ್ಕಿನಲ್ಲಿ 1ನೇ ತಾರೀಕು ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ಕೊಟ್ಟಂಥ ದಿನ, ಆ ದಿನ ಮಾದಿಗರ ಹೋರಾಟದ ಕಿಚ್ಚನ್ನು ಒಂದನೇದಾಗಿ ಇಡೀ ರಾಜ್ಯದ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಈ ರಾಜ್ಯದ ಒಳ ಮೀಸಲಾತಿ ಹೋರಾಟಗಾರರು ಗುಂಪುಗಳನ್ನು ಬಿಟ್ಟು ಜಿಲ್ಲಾಧಿಕಾರಿ ಕಚೇರಿ ಮುಂದೆ ರಾಜ್ಯದ ಗಮನ ಸೆಳೆದಕ್ಕೆ ಹೋರಾಟ ಮಾಡಬೇಕಂತೇಳಿ ತಮ್ಮ ಮುಖಾಂತರ ಮನವಿ ಮಾಡಲಿಕ್ಕೆ ಬಂದಿದ್ದೇವೆ. 10ನೇ ತಾರೀಕಿನ ನಂತರ ಒಳ ಮೀಸಲಾತಿ ಜಾರಿ ಮಾಡದ ಹೋದರೆ ಅಸಹಕಾರ ಚಳವಳಿಯನ್ನು ಈ ರಾಜ್ಯಕ್ಕೆ ಕೊಡೋದಕ್ಕೆ ನಾವು ತೀರ್ಮಾನ ಮಾಡಿದ್ದೇವೆ. ಎಲ್ಲ ಸಂಘಟಕರು ಅಸಹಕಾರ ಚಳವಳಿ ಭಾಗವಹಿಸಬೇಕು ಅಂತ ಒಂದು ಮಾತನ್ನು ಹೇಳಿ, ಮತ್ತೊಂದೇ ಒಂದೇ ಒಂದು ಮಾತು, ಕಿವಿ ಮಾತು, ಮೀಸಲಾತಿ ಅಸ್ಪೃಶ್ಯತೆಗೆ ಮಾತ್ರ ಇತ್ತು. ದಿವಂಗತ ದೇವರಾಜ ಅರಸರವರು ಪರಿಶಿಷ್ಟ ಜಾತಿಗೆ ಸ್ಪೃಷ್ಟ ಜನಾಂಗವನ್ನು ಸೇರಿಸಿದ್ರು, ಟಚಬಲ್ಸ್ ಅನ್ನ ಸೇರಿಸಿ 101 ಜಾತಿ ಮಾಡಿದ್ರು. ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ, ಈ ರಾಜ್ಯದ ಸಮಾಜ ಕಲ್ಯಾಣ ಮಂತ್ರಿಗಳಿಗೆ, ನಮ್ಮ ಖರ್ಗೆ ಅವರ ಸುಪುತ್ರ ಪ್ರಿಯಾಂಕ ಖರ್ಗೆ ಅವರಿಗೆ, ನಮ್ಮ ಪರಮೇಶ್ವರರಿಗೆ ಒಂದು ಮಾತಾಡಲಿಕ್ಕೆ ಇಷ್ಟಪಡ್ತೇನೆ. ಸನ್ಮಾನ್ಯ ಸಮುದಾಯ ತಿಮ್ಮಪ್ಪರವ್ರಿಗೆ ಹೇಳ್ತೇನೆ, 1970ರ ನಂತರ ಸ್ಪೃಶ್ಯರು ರಾಜಕೀಯಕ್ಕೆ ಪ್ರವೇಶ ಮಾಡಿದ ಮೇಲೆ ಪರಿಶಿಷ್ಟ ಜಾತಿಯಲ್ಲಿ ನಿಮ್ಮ 31 ಮೀಸಲು ಕ್ಷೇತ್ರಗಳಲ್ಲಿ, 23 ನಂತರ ಅಸ್ಪೃಶ್ಯರು ಕೇವಲ 12 ಶಾಸಕರು, ಟಚಬಲ್ಸ್ 24. ಡಾಕ್ಟರ್ BR Ambedkar ಕೊಟ್ಟಂತ ಮೀಸಲಾತಿ ಎಲ್ಲಿಗೆ ತಲುಪಿದೆ, ಯಾರಿಗೆ ತಲುಪಿದೆ ಅಂತ ಹೇಳೋದಕ್ಕೆ ಇಚ್ಛೆ ಪಡ್ತೇನೆ ಸರ್. ಬಹಳ ವಿಮರ್ಶೆಗಳಾಗ್ತಾ ಇತ್ತು. ಈ ದೇಶದಲ್ಲಿ ಅನೇಕ ಅಪರಾಧಗಳ ಮೇಲೆ ಎಫ್ಐಆರ್ಗಳಾಗ್ತದೆ. ಪನಿಷ್ಮೆಂಟ್ ಪರ್ಸೆಂಟೇಜ್ ರೇಟ್ ಏನು?
Not even 6%. ಆದರೆ ಈ ದೇಶದ ಸಂವಿಧಾನ ಕಾನೂನುಗಳು ಹೇಳೋದು, ಆಪಾದನೆ ಬಂದಾಗ ಯಾವುದೇ ನಾಗರಿಕ ಕಂಪ್ಲೇಂಟ್ ಅನ್ನು ಕೊಟ್ಟಾಗ ದೂರು ದಾಖಲು ಮಾಡೋದು ನಿಮ್ಮ ಜವಾಬ್ದಾರಿ. ಅದೇ ರೀತಿ ಅಲ್ಲಿ ದೂರು ಮಾಡಿದ್ದಾರೆ, ಸತ್ಯಾಸತ್ಯತೆಯನ್ನು ಹೊರಗಿಟ್ಟು ಧರ್ಮಸ್ಥಳದ ಧಾರ್ಮಿಕತೆಯ ಗೌರವವನ್ನು ಕಾಪಾಡುವ ಜವಾಬ್ದಾರಿ ಈ ಸರ್ಕಾರದ್ದು, ಸಮಾಜದಿದೆ. SIT ರಚನೆ ಮಾಡಿದ್ದು ಸ್ವಾಗತಾರ್ಹ. ತನಿಖೆ ಆಗಲಿ, ನಮ್ಮ ಧಾರ್ಮಿಕತೆಯ ನೆಲೆಗಟ್ಟಿನ ವಿಚಾರಧಾರೆಗಳು ಈ ಸಮಾಜಕ್ಕೆ ಗೊತ್ತಾಗಲಿ ಅಂತೇಳಿ ನಾನು ಇಚ್ಛೆಯನ್ನು ವ್ಯಕ್ತಪಡಿಸ್ತೇನೆ.
Thank you sir.